ಮಂಡ್ಯ ತಾಲೂಕಿನ ಬೆಳ್ಳುಂಡಗೆರೆ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ ವತಿಯಿಂದ ವಿಕಾಸ ಗ್ರಾಮ ಯೋಜನೆಯಲ್ಲಿ ನಿರ್ಮಾಣವಾದ ಸಮುದಾಯ ಭವನವನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಆರ್ಎಪಿಸಿಎಂಎಸ್ ಅಧ್ಯಕ್ಷರಾದ ಶೇಖರ್, ಗ್ರಾಮದ ಮುಖಂಡರುಗಳು, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು. Girish, N K S T V four news, Mandya.
ನಮ್ಮ ಸರ್ಕಾರದ ವತಿಯಿಂದ ವಿಕಾಸ ಗ್ರಾಮ ಯೋಜನೆಯಡಿಯಲ್ಲಿ ಒಂದು ಒಳ್ಳೆ ಆ, ಊರಿಗೆ ಅನುಕೂಲ ಆಗುವಂಥ ಸಮುದಾಯ ಭವನವನ್ನು ಕಟ್ಟಿದ್ದಾರೆ. ಈ ಊರಿನ ಮುಖಂಡರು, ಈ ಭಾಗದ ಆ, ಮುಖಂಡರಾದಂಥ ಶಿವಪ್ಪ ಅವರು, ನಮ್ಮ ಬೋರಪ್ಪ ಎಲ್ಲ ನಿಂತು ಒಳ್ಳೆ ಕ್ವಾಲಿಟಿ ವರ್ಕ್ ಆಗಿದೆ. ಇದು ಬಡವರಿಗೆ ಆ ಊರಲ್ಲೇ ಇವತ್ತು ಎಲ್ಲ ಆರ್ಥಿಕವಾಗಿ ಹೊರೆ ಆಗ್ತಾ ಇದೆ. ಆದರೆ ಬಡವರಿಗೆ ಮ- ಊರಲ್ಲಿ ಏನಾದ್ರು ಒಂದು ಕಾರ್ಯ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಅವ್ರು ಅಡುಗೆ ಮನೆ ಮಾಡಬೇಕು ಅಂತ ಕೇಳಿದ್ರೆ ನನ್ನ ಶಾಸಕರ ಅನುದಾನದಲ್ಲಿ ಹಾಕ್ಕೊಡ್ತೀನಿ. ಅಡುಗೆ ಮನೆನೂ ಆದರೆ ಒಂದು ಸಣ್ಣದಾಗಿ ಯಾವುದೇ ಕಾರ್ಯ ಮಾಡೋದು ಊರಲ್ಲಿ ಅನುಕೂಲ ಆಗ್ತದೆ. ಮತ್ತೆ ಇನ್ನೊಂದು ಕಾವೇರಿ ನಿಗಮಕ್ಕೆ ಬರುವಂತ ರಸ್ತೆ ಅಭಿವೃದ್ಧಿ ಆಗ್ಬೇಕು ಅಂತ ಕೇಳಿದ್ರೆ ಎಸ್ಟಿಮೇಟ್ಸ್ ಮಾಡಕ್ಕೆ ಹೇಳ್ತೀನಿ, ಮಾಡ್ಕೊಡ್ತೀನಿ.